ನಮಗೆ ತಿಳಿದಿರಂಗೆ ಮೈಸೂರು ಜಿಲ್ಲೆಯಲ್ಲಿ ಪ್ರಾಧಿಕಾರ ರಚನೆ ಆದ ನಂತರ ನನಗೆ ಇಲ್ಲಿಯ ಉಸ್ತುವಾರಿಯನ್ನಾಗಿ ಮಾಡಿ, ಮೈಸೂರು ವಿಭಾಗದ ಎಂಟು ಜಿಲ್ಲೆಗಳ ಉಸ್ತುವಾರಿಯನ್ನಾಗಿ ಮಾಡಿ ಅನುಷ್ಠಾನವನ್ನು ಬಹಳ ಪರಿಣಾಮಕಾರಿಯಾಗಿ ಮಾಡಬೇಕಂತೇಳಿ ನನಗೆ ಒಂದು ಜವಾಬ್ದಾರಿಯನ್ನು ಸರ್ಕಾರ, ಘನ ಸರ್ಕಾರ ವಹಿಸಿದೆ. ಹಾಗೆಯೇ ತಮಗೆ ತಿಳಿದಿರುವಂಗೆ ಇದು ಮೊದಲನೇ ಮುಖಾಮುಖಿ ಎರಡು ಮೊದಲನೇ ಸಭೆಯನ್ನು ನಾವು ಮಾಡಿದ್ವಿ. ಈಗಾಗಲೇ ಒಂದು ಪ್ರಗತಿ ಪರಿಶೀಲನೆ ಸಭೆಯನ್ನು ಮೈಸೂರಿನಲ್ಲಿ ಈಗಾಗಲೇ ಮಾಡಿದ್ದೀನಿ ನಾನು. ಮತ್ತು ಎರಡನೇ ಒಂದು ಬಹಳ ಪ್ರಮುಖವಾದಂಥ ವಿಚಾರಕ್ಕೆ ನಾನು ಕರೆದಾಗ ತಾವೆಲ್ಲರೂ ಕೂಡ ಆಗಮಿಸಿದ್ದೀರಿ. ನಾನು ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ವತಿಯಿಂದ ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಮೊದಲಿಗೆ ಕೋರಲಿಕ್ಕೆ ಇಚ್ಛಿಸ್ತೇನೆ. ತಮ್ಮೆಲ್ಲರಿಗೂ ನಮಸ್ಕಾರಗಳು. ತಮಗೆ ತಿಳಿದಿರುವಂಗೆ ಇವತ್ತು ದ ರಾಜ್ಯದಲ್ಲಿ ನಾನೇನು ಹೆಚ್ಚಾಗಿ ಹೇಳಬೇಕಾಗಿಲ್ಲ, ಮಾಧ್ಯಮದಲ್ಲಿ ಇವತ್ತು ಪತ್ರಿಕೆಯಲ್ಲಿ, ಟಿ ವಿನಲ್ಲಿ ಇರ್ಬೋದು, ಇವತ್ತು ಹೆಚ್ಚು ಚರ್ಚೆ ಆಗ್ತಿರ್ತಕ್ಕಂಥ ವಿಚಾರ ಯಾವುದಂದರೆ ಇವತ್ತು ಅನ್ನಭಾಗ್ಯ ಯೋಜನೆಯ ವಿಚಾರ. ಬಿ ಪಿ ಎಲ್ ಕಾರ್ಡ್ ರದ್ದಾಗಿದೆ, ಬಿ ಪಿ ಎಲ್ ಕಾರ್ಡನ್ನ ಇವರು ಬೇಕಂತ ಕಿತ್ಕೊಳ್ತಾ ಇದ್ದಾರೆ, ಬಿ ಪಿ ಎಲ್ ಕಾರ್ಡಿಂದ ಬಡವ್ರನ್ನ ವಂಚಿತರಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಲ್ಲ ಸಲ್ಲದ ಆರೋಪಗಳನ್ನು ನಾವು ಬೇರೆ ಪಕ್ಷದವರು, ಅಂದರೆ ವಿರೋಧ ಪಕ್ಷದವರು, ಏನು ಸರ್ಕಾರದಲ್ಲಿ ವಿರೋಧ ಪಕ್ಷದ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ನಾಯಕರುಗಳು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇರೋದನ್ನು ತಾವು ಪ್ರಮುಖವಾಗಿ ನೋಡ್ತಾ ಇದ್ದೀರಾ. ಪ್ರತಿನಿತ್ಯ ಇದ್ರ ಬಗ್ಗೆ ಚರ್ಚೆ ಆಗ್ತದೆ. ನಾನಿವತ್ತು ಕೆಲವು ವಿಚಾರಗಳನ್ನು ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟ ಸಚಿವರು ಈಗಾಗಲೇ ಸಾಕಷ್ಟು ಈ ವಿಚಾರಗಳಲ್ಲಿ ಸ್ಪಷ್ಟನೆಯನ್ನು ನೀಡಿದ್ದಾರೆ. ನಾನು ಕೂಡ ಮೈಸೂರು ಜಿಲ್ಲೆಯಲ್ಲಿ ಆಗಿರ್ತಕ್ಕಂತಹ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಮಗೆ ಒಂದಷ್ಟು ಮಾಹಿತಿಯನ್ನು ಕೊಡಬೇಕು, ಇದರಲ್ಲಿರೋ ಗೊಂದಲವನ್ನು ನಿವಾರಣೆ ಮಾಡಬೇಕು, ಜನರಿಗೆ ಸರಿಯಾದಂತಹ ನಿಜವಾದಂತಹ ಸತ್ಯವಾದಂತಹ ಮಾಹಿತಿ ಹೋಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಇವತ್ತು ಮಾಧ್ಯಮದವರೊಟ್ಟಿಗೆ ಮಾತನಾಡಬೇಕಂತೇಳಿ ಕರೆದಿದ್ದೇನೆ. ಇವತ್ತಿನ ಒಂದು ಸಂದರ್ಭದಲ್ಲಿ ನಾನು ನೇರವಾಗಿ ವಿಚಾರಕ್ಕೆ ಹೋಗ್ತೀನಿ, ಆನಂತರ ತಮ್ಮ ಪ್ರಶ್ನೆಗಳನ್ನು ನಾನು ನಿರೀಕ್ಷೆ ಮಾಡ್ತೇನೆ. ಈಗ ನಮ್ಮ ಮೈಸೂರಿನಲ್ಲಿ ಇವತ್ತು ಪಿ ಎಚ್ ಎಚ್ ಅಂದರೆ ಬಿ ಪಿ ಎಲ್ ಮತ್ತು Antyodaya A A A A A Y ಅಂತ ಹೇಳ್ತೇವೆ, ಆ ಎರಡೂ ಸೇರಿ ಆರು ಲಕ್ಷದ ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತು ಕಾರ್ಡುಗಳನ್ನು ನಾವು ಈಗಾಗಲೇ ಗುರುತಿಸಿ ಈ ಫಲಾನುಭವಿಗಳಿಗೆ ನಾವು ಉಚಿತವಾದಂಥ ಪಡಿತರವನ್ನು ನೀಡ್ತಾ ಇದ್ದೀವಿ.
ಆರು ಲಕ್ಷದ ತೊಂಬತ್ತು ಸಾವಿರದ
ಆರು ಲಕ್ಷದ ತೊಂಬತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತು. ಇದರಲ್ಲಿ ನಾ ಈ ಒಂದು ಪ್ರಕ್ರಿಯೆ ಏನು, ಇದು ಕೇಂದ್ರ ಸರ್ಕಾರದ ಒಂದು ಕ್ರಮದಂತೆ, ನಾನು ಮತ್ತೆ ಮತ್ತೆ ಹೇಳ್ತೀನಿ, ಕೇಂದ್ರ ಸರ್ಕಾರದ ನಾಮ್ಸ್ ಪ್ರಕಾರ ಇವತ್ತು ನಮಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದರು. ಏನಂತಂದರೆ ಪರಿಷ್ಕರಣೆ ಆಗಬೇಕು, ಯಾರು ಟ್ಯಾಕ್ಸ್ ಪೇಯರ್ಸು, ಯಾರು ಆದಾಯವನ್ನು ಹೆಚ್ಚು ತಗೊಳ್ತಾ ಇದ್ದಾರೆ, ಯಾರು ಅಧಿಕಾರಿಗಳಿರ್ತಾರೆ ಅಂಥವ್ರು ಯಾರಾದರೂ ಅವರ ಕುಟುಂಬದವರು ಕೂಡ ಏನಾದರೂ ಈ ಒಂದು ಬಿ ಪಿ ಎಲ್ ಕಾರ್ಡ್ ಅಥವಾ ಪಡಿತರ ಚೀಟಿಯನ್ನು ಪಡ್ಕೊಳ್ತಾ ಇದ್ದರೆ ಅದನ್ನು ಪರಿಷ್ಕರಣೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಸರ್ಕಾರ ಈಗಾಗಲೇ ನೀಡಿತ್ತು. ಅದರಂತೆಯೇ ಏನಿದು ಮಾ ನಾಮ್ಸ್ ಯಾವ ಮಾನದಂಡವನ್ನು ಕೊಟ್ಟಿತ್ತು ಸರ್ಕಾರ, ಆ ಮಾನದಂಡದ ರೀತಿಯಲ್ಲೇ ಇವತ್ತು ಒಂದಷ್ಟು ಕಾರ್ಡ್ಗಳು ಪರಿಷ್ಕರಣೆ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಕಾರ್ಡನ್ನು ತೆಗಿಲಾಗಿದೆ ಅಂದರೆ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ಕಾರ್ಡ್ಗಳನ್ನು ತೆಗಿಲಾಗಿದೆ ಇಷ್ಟು ಈ ಒಂದು ಪ್ರಕ್ರಿಯೆಯಲ್ಲಿ. ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ, ಅದರಲ್ಲಿ ನಾವೀಗಾಗಲೇ ಎಚ್ ಡಿ ಕೋಟೆಯಲ್ಲಿ ಟೋಟಲ್ ಅಂದರೆ ಸುಮಾರು ಅರವತ್ನಾಲ್ಕು ಏನು ನಾನು ಹೇಳಿದ್ನಲ್ಲ ಆರು ಲಕ್ಷದ ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತು ಇದರಲ್ಲಿ ನಾವು ತಾಲೂಕುವಾರು ನನ್ನ ಹತ್ರ ಮಾಹಿತಿ ಇದಕ್ಕೂ ಇದೆ, ನಾನು ಕೂಡ ಅದನ್ನು ತಮಗೆ ಕೊಡ್ತೇನೆ. ಎಷ್ಟು ತಾಲೂಕುವಾರು ನಾವು ತೆಗೆದಿದ್ದೀವಿ ಅನ್ನೋ ಮಾಹಿತಿಯನ್ನು ಕೂಡ ನಾನು ಸದ್ಯದಲ್ಲಿ ತಮಗೆ ಕೊಡ್ತೀನಿ. ಇದು ಪ್ರಮುಖವಾದಂತಹ ಒಂದು ವಿಚಾರ. ಇವತ್ತು ನಾನು ನಾನು ಮತ್ತೆ ಮತ್ತೆ ಹೇಳಲಿಕ್ಕೆ ಇಚ್ಛಿಸ್ತೀನಿ, ಈಗ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ಕಾರ್ಡ್ ಏನು ರದ್ದಾಗಿದೆಯಲ್ಲ, ಅದರಲ್ಲೇ ಏನಾದರೂ ಅರ್ಹ ಫಲಾನುಭವಿಗಳು, ಮತ್ತೆ ಮತ್ತೆ ಹೇಳಲಿಕ್ಕೆ ಇಚ್ಛಿಸ್ತೇನೆ ನಾನು ತಮ್ಮ ಮುಖಾಂತರ ಜನರಿಗೆ ಈ ಒಂದು ಸ್ಪಷ್ಟ ಮಾಹಿತಿಯನ್ನು ತಾವು ಕೊಡಬೇಕಾಗಿ, ಏನು ರದ್ದಾಗಿದೆ, ನಮ್ಮ ಕಾರ್ಡ್ ರದ್ದಾಗ್ಬಿಟ್ಟಿದೆ ಅಂತ ಹಲವಾರು ನನಗೂ ಕರೆಗಳು ಬರ್ತಾ ಇದೆ, ಪ್ರಾಧಿಕಾರಕ್ಕೂ ಕೂಡ ಕರೆ ಬರ್ತಾ ಇದೆ. ಜಿಲ್ಲಾ ಪಂಚಾಯತಲ್ಲಿ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಒಂದು ಐದು ಪಂಚ ಗ್ಯಾರಂಟಿಯಲ್ಲಿ ಪ್ರಮುಖವಾದಂಥ ಅನ್ನಭಾಗ್ಯ ಕಾರ್ಯಕ್ರಮದ ಅಧಿಕಾರಿಗಳಿಗೆ ಕೂಡ ಇದು ಬರ್ತದೆ ಕರೆಗಳು, ನಮ್ಮದು ರದ್ದಾಗಿದೆ ಕಾರ್ಡ್ ಅಂತೇಳಿ. ನಾನು ಮತ್ತೆ ಹೇಳಲಿಕ್ಕೆ ಇಚ್ಛಿಸ್ತೇನೆ, ಏನು ರದ್ದಾಗಿದೆ ಈಗ ಈ ಪ್ರಕ್ರಿಯೆಯಲ್ಲಿ ತಾವುಗಳು ನಿಜಕ್ಕೂ ಕೂಡ ಅರ್ಹರಿದ್ದರೆ ಮತ್ತೊಮ್ಮೆ ಬಂದು ಇದರ ಅರ್ಜಿಯನ್ನು ತಾವು ಕೊಡಬೇಕಂತೇಳಿ ನಾನು ಕೇಳ್ಕೊಳ್ತೇನೆ. ಮತ್ತೆ ಮತ್ತೆ ಹೇಳಲಿಕ್ಕೆ ಇಚ್ಛಿಸ್ತೀನಿ, ಯಾರು ಫಲಾನುಭವಿಗಳು ನಿಜವಾಗ್ಲೂ ಅರ್ಹರಿದ್ದೀರಿ, ಈ ವ್ಯಾಪ್ತಿ ಈ ಒಂದು ಮಾನದಂಡದ ಆಯ್ಕೆಯಲ್ಲಿ ಬರ್ತಕ್ಕಂತಹ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಫಲಾನುಭವಿಗಳು ಯಾರದೇ ಆದರೂ ಏನಾದರೂ ಬ ಅಚಾತುರ್ಯವಾಗಿ ಏನಾದರೂ ಬ ಒಂದು ತೆಗೆದಿದ್ರೆ ನಮ್ಮ ಇಲಾಖೆ ವತಿಯಿಂದ ತಾವು ಮತ್ತೊಮ್ಮೆ ಬಂದು ಅರ್ಜಿಯನ್ನು ತತ್ಕ್ಷಣ ಕೊಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ. ತಾಲೂಕು ಮಟ್ಟದಲ್ಲಿ ಹ್ಞೂ
ಅಲ್ಲ ಮೇಡಮ್, ಈ ಮಾತಿಗೆ ಅಧಿಕಾರಿಗಳಿಗೆ ಕ್ಲಾರಿಟಿ ಇಲ್ವಾ? ಅಂದ್ರೆ ಯಾವ ಯಾವ ಕಾರ್ಡ್ಗಳನ್ನ ಬಿಡ್ತಿದ್ದಾರೆ, ಬಿ ಪಿ ಎಲ್ ಇಂದ ಕೈ ಬಿಡ್ತಿದ್ದಾರೆ, ಅವ್ರಿಗೆ ಕ್ಲಾರಿಟಿ ಇಲ್ವಾ ಅಂತ.
ಕ್ಲಾರಿಟಿ ಏನು ಮಾಹಿತಿ ಈಗ ಅವ್ರದ್ದು ಆಧಾರ ಆಧಾರ್ ಸಂಖ್ಯೆಯ ಪ್ರಕಾರ ಅವ್ರ ಹತ್ರ ಅವ್ರದ್ದು ಅವ್ರದ್ದು ಏನು ಮಾಹಿತಿ ಇದೆ ಅದ್ರ ಮೇಲೆ ಈ ಮಾನದಂಡದ ಮೇಲೆ ಆಗಿದೆ ಬಿಟ್ಟರೆ ಬೇರೆ ಯಾವುದೇ ಕಾರಣದಿಂದ ಆಗಿರೋದಿಲ್ಲ.
ಸರ್ವೆ ಏನಾರು ಆಗಿದೆ ಮೇಡಮ್?
ಏನಾದರೂ
ಸರ್ವೆ ಆಗಿದೆ ಅಂತ ಇದ್ರ ಬಗ್ಗೆ ಸರ್ವೆ ಮಾಡಿ ಮಾಡಿದ್ರೆ ಹೇಗೆ ಅಥವಾ?
ಹೌದು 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 ನೋ ಈಗ ಒಂದು ಮಾನದಂಡ ಇದೆ. ಈಗ ಇಲ್ಲಿ ಅಧಿಕಾರಿಗಳು ಕೂತಿದ್ದಾರೆ, ಅವರೇ ಬೇಕಿದ್ರೆ ನಿಮಗೆ ಪ್ರಶ್ನೆಗೆ ಉತ್ತರ ಕೊಡ್ತಾರೆ. ಇವತ್ತೊಂದು ಇವಾಗ ಟ್ಯಾಕ್ಸ್ ಪೇಯರ್ಸ್ ಅಂತ ಅಂದಾಗ ಜಿ ಎಸ್ ಟಿ ಪೇಯರ್ಸ್ ಇರುವಾಗ ಅಥವಾ ಅಧಿಕಾರಿ ಅಫಿಷಿಯಲ್ಸ್ ಇದ್ದರೆ ಅವ್ರನ್ನ ಆಟೋಮೆಟಿಕ್ಕಾಗಿ ತೆಗಿಬೇಕಂತ ಮಾನದಂಡ ಇರುವಾಗ ಅವ್ರದ್ದು ಮಾಹಿತಿ ಸಿಕ್ಕತ್ತೆ ನಮಗೆ. ಅದನ್ನು ಪರಿಷ್ಕರಣೆಯಾಗಿ ಬರೀ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ಕಾರ್ಡ್ ಮಾತ್ರ ನಮ್ಮ ಜಿಲ್ಲೆಯಲ್ಲಿ ರದ್ದಾಗಿದೆ.
ಅಲ್ಲ, ರದ್ದು ಮೇಡಮ್, ರದ್ದು ಮಾಡಿದ್ರೆ ಅಥವಾ ಬಿ ಪಿ ಎಲ್ ಕಾರ್ಡಿಂದ ಎ ಪಿ ಎಲ್ ಕನ್
ಇದ್ರಲ್ಲಿ ಯಾರ್ಯಾರು ಇರೋದು ಮೇಡಮ್? ಯಾವ ತರದ ಕಾರ್ಡ್ಗಳಲ್ಲಿ ರದ್ದಾಗಿರೋದು ಮೇಡಮ್?
A B P L to A P L convert ಆಗಿದೆ, ರದ್ದಾಗಿರೋದಿಲ್ಲ.
ರದ್ದ ಏನಾಗಿಲ್ಲ.
ಈಗ above poverty line, below poverty line ಅಂದರೆ ಬಡಿ ಪಡಿತ ಬಡತನದ ರೇಖೆಗಿಂತ ಕೆಳಗಡೆ ಇರ್ತಕ್ಕಂಥ ಕಾರ್ಡುಗಳನ್ನು ನಾವು ರದ್ದು ಮಾಡಿ ಬಡ ಬಡತನದ ಮೇಲ್ಮಟ್ಟಕ್ಕೆ A P L card above poverty ಲೈನ್ಗೆ ನಾವು ತಂದಿರ್ತೇವೆ ಬಿಟ್ಟರೆ.
ಅಲ್ಲ ಮೇಡಮ್, ಈ ನಾಲ್ಕೂವರೆ ಸಾವಿರದಲ್ಲಿ ಯಾವ ತರ ಯಾವ ಕ್ಯಾಟಗರಿ ಜನ ಜಾಸ್ತಿ ಇದಾರೆ ಮೇಡಮ್ ಅಲ್ಲಿ. ನಾಲ್ಕೂವರೆ ಸಾವಿರ ಕಾರ್ಡ್ ರದ್ದಾಗಿದೆಯಲ್ಲ ಅದರಲ್ಲಿ.
ಅದ್ರ ಮಾಹಿತಿ ನನಗೆ ನಾನು ತಗೊಂಡಿಲ್ಲ. ಯಾವ ಕೆಟಗರಿ ಇದೆ ಅನ್ನೋದನ್ನೇ ಸ್ಕ್ರೂಟಿನಿ ಮಾಡಲಿಕ್ಕೆ ನಾವು ಅದು ರೇವಣ್ಣ ಸರ್ದಿದ್ದಿಲ್ಲಿ ಒಂದು ನಿಮಿಷ ಬೇಕಾ ಕೊಡಬೇಕು.
ಅಂದ್ರೆ ಅವ್ರೇನ್ ಗೌರ್ಮೆಂಟ್ ಎಂಪ್ಲಾಯಿಗಳ, ಟ್ಯಾಕ್ಸ್ ಪೇಯರ್ಸಾ, ಎಷ್ಟು ಜನ ಇದಾರೆ ಏನು ಅಂತ.
ಹಾಂ, ಇದನ್ನು ಕೊಡೋರಿಗೆ ಇಲ್ಲಿ ನನ್ನ ಹತ್ರ ಒಂದು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸನ್ಮಾನ್ಯ ಅಧ್ಯಕ್ಷರು ನಮ್ಮ ರೇವಣ್ಣ ಸರ್ ಅವರ ಒಂದು ಸುತ್ತೋಲೆಯನ್ನು ನಾನು ಓದಲಿಕ್ಕೆ ಇಚ್ಛಿಸ್ತೇನೆ ನಿಮ್ಮ ಮುಂದೆ. ಹಾಂ, ಎಚ್ ಡಿ ಎಚ್ ಡಿ ರೇವಣ್ಣ ಅಲ್ಲ, ಎಚ್ ಎಂ ರೇವಣ್ಣ ಅವರು ಈ ಒಂದು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಾರೆ. ನಾನು ಉಪಾಧ್ಯಕ್ಷಳಾಗಿ ವಿ ಮೈಸೂರು ವಿಭಾಗಕ್ಕೆ ಕೆಲಸ ಮಾಡ್ತಾ ಇದ್ದೀನಿ. ಇದೇ ರೀತಿ ನಾಲ್ಕು ಜನ ಉಪಾಧ್ಯಕ್ಷರಿದ್ದೀವಿ. ನಾವು ಒಂದೊಂದು ವಿಭಾಗವನ್ನು ನಾವು ವಹಿಸ್ಕೊಂಡಿದ್ದೇವೆ. ಈ ಒಂದು ವಿಚಾರದಲ್ಲಿ ನಮಗೆ ನಿನ್ನೆ ಬಂದಿರತಕ್ಕಂಥ ಒಂದು ಸುತ್ತೋಲೆಯನ್ನು ತಾವು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛಿಸ್ತೀನಿ ಮತ್ತು ಇದನ್ನು ಕೂಡ ಕಳಿಸ್ಕೊಡ್ತೀನಿ. ಈಗಾಗಲೇ ತಾಲೂಕು ಮಟ್ಟದ ಪ್ರಾಧಿಕಾರವನ್ನು ಮಾಡಿದ್ದೀವಿ, ಈಗಾಗಲೇ ಸಭೆಗಳನ್ನು ಮಾಡ್ತಾ ಇದ್ದೀವಿ, ಈಗಾಗಲೇ ಕಚೇರಿ ಕೂಡ ಆಗಿದೆ, ಇಲ್ಲೂ ಕೂಡ ಕಚೇರಿ ರೆಡಿ ಇದೆ. ನಮ್ಮ ನಾಯಕರ ಒಂದು ದಿನಾಂಕಕ್ಕಾಗಿ ಕಾಯ್ತಾ ಇದ್ದೀವಿ. ಅರುಣ್ ಅರುಣ್ ಕುಮಾರ್ ಅವರು ಇದರ ಒಂದು ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸದ್ಯದಲ್ಲೇ ಆ ಒಂದು ಕೊಠಡಿಯನ್ನು ಕೂಡ ಇಲ್ಲಿ ಅವರ ಒಂದು ಆಫೀಸನ್ನು ಕಚೇರಿಯನ್ನು ನಾವು ತೆರೀತಾ ಇದ್ದೇವೆ. ಅದಕ್ಕಿಂತ ಮುಂಚೆ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ, ಆ ವಿಷಯ ಅನ್ನಭಾಗ್ಯ ಯೋಜನೆಯ ಪರಿಣಾಮಕಾರಿ ಅನುಷ್ಠಾನಕ್ಕಾಗಿ ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ಕಾರ್ಡ್ಗಳ ಮೌಲ್ಯಮಾಪನಕ್ಕೆ ಪ್ರಾಧಿಕಾರದ ಸಮಿತಿ ಸದಸ್ಯರ ಸಹಯೋಗದ ಕುರಿತು ಅಂತೇಳಿ ನಮ್ಮೆಲ್ಲರ ಒಂದು ಸಹಯೋಗವನ್ನು ಕೇಳಿಕೊಂಡು ಈಗಾಗಲೇ ಅಧ್ಯಕ್ಷರು ಒಂದು ಪತ್ರವನ್ನು ಬರೆದಿದ್ದಾರೆ. ಓದಲಿಕ್ಕೆ ಇಚ್ಛಿಸ್ತೇನೆ. ರಾಜ್ಯದಲ್ಲಿ ಅನುಷ್ಠಾನಗೊಂಡಿರುವ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಈ ಯೋಜನೆಯ ಫಲ ದಕ್ಕುವುದು ಸರ್ಕಾರದ, ಅದರಲ್ಲೂ ಕರ್ನಾಟಕ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಮುಖ್ಯ ಧ್ಯೇಯವಾಗಿರ್ತದೆ. ಮಧ್ಯದಲ್ಲಿ ಅವ್ರು ಕೇಳಿದಂಥ ಪ್ರಶ್ನೆಗಳಿಗೆ ನಮ್ಮ ಫುಡ್ ಇಲಾಖೆಯವ್ರು ಎಲ್ಲಿದ್ದೀರಾ ಎಲ್ಲಿದ್ದೀರಾ ಫುಡ್ ಫುಡ್ ಇಲಾಖೆಯವ್ರು ಎಲ್ಲೋದ್ರು? ಎ ಡಿ ಇದರಲ್ಲಿ ಎಲ್ಲೋದ್ರು? ಮಾಹಿತಿ ಕೊಡ್ಲಿಕ್ಕೆ ರೆಡಿಯಾಗಕ್ಕೆ ಕೇಳಿ ಅವ್ರಿಗೆ.
ಮೇಡಮ್, ಇಲ್ಲಿ ಒಂದ್ ಏನಂತ ಹೇಳಿದ್ರೆ, ಈಗ ನೀವು ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇರ್ತಕ್ಕಂಥದ್ದು, ಈಗ ಹತ್ತು ಹನ್ನೆರಡು ಲಕ್ಷ ಏನ್ ರದ್ದು ಮಾಡ್ತಾ ಇದಾರೆ, ಅನ್ನಭಾಗ್ಯ ಯೋಜನೆ ಗ್ಯಾರಂಟಿ ಏನಿತ್ತು ಅದನ್ನ ಕೊಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಅದನ್ನ ಸ್ಕ್ರೂಟಿನಿ ಮಾಡ್ಕೊಂಡು ಕಡ ಹೊರೆ ಕಡಿಮೆ ಮಾಡ್ಕೊಳ್ಳಿಕ್ಕೆ ಈ ತರ ಮಾಡ್ತಿದ್ದಾರೆ ಅನ್ನೋ ಮಾತಿದೆ.
ಇದು ಸತ್ಯಕ್ಕೆ ದೂರವಾದಂಥ ಮಾತು. ನೋಡಿ, ಐವತ್ತೆರಡು ಸಾವಿರ ಕೋಟಿ ಬಜೆಟನ್ನು ನಮ್ಮ ಸರ್ಕಾರ ಇದರಲ್ಲಿ ಘೋಷಿಸಿದೆ. ಬರೀ ಒಂದು ಒಂದು ಅಷ್ಟು ಒಂದು ಎಂಬತ್ತು ಸಾವಿರ ಏನೋ ಕಾರ್ಡ್ಗಳ ಒಂದು ಇದಾಗಿದೆ ಅಂಥೇಳಿ B P L to A P L ಅಂತ ಮಾಹಿತಿ ನನಗೆ ಸಿಕ್ಕಿರ್ತಕ್ಕಂಥದ್ದು. ಎಂಬತ್ತರಿಂದ ಕರೆ ಬ ಸರಿಯಾದ ಮಾಹಿತಿಯನ್ನು ಕೊಡ್ತೇನೆ. ರಾಜ್ಯದಲ್ಲಿ ಸುಮಾರು ಅಷ್ಟೊಂದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಅಂತೆಲ್ಲ ಏನು ಹೇಳಿದ್ದೀರಾ, ಅದು ಅದಕ್ಕೆ ಸತ್ಯ ಸತ್ಯಕ್ಕೆ ದೂರವಾದಂಥ ಮಾತು. ನಾನು ಹೇಳಲಿಕ್ಕೆ ಇಚ್ಛಿಸೋದು, ಐವತ್ತೆರಡು ಸಾವಿರ ಸಾ ಐವತ್ತೆರಡು ಸಾವಿರ ಬಜೆಟನ್ನು ಕೊಟ್ಟು ನಾವು ಈ ಒಂದು ಬಡವರ ಹೊಟ್ಟೆ ತುಂಬತಕ್ಕಂಥ ಒಂದು ಯೋಜನೆಯನ್ನ ಕತ್ತರಿ ಹಾಕ್ಬೇಕನ್ನೋ ಒಂದು ಏನು ಕೆಟ್ಟ ಆಲೋಚನೆ ನಮ್ಮ ಸರ್ಕಾರದಲ್ಲಿಲ್ಲ, ಅಥವಾ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಇಂತಹ ಒಂದು ಕೆಟ್ಟ ಆಲೋಚನೆ ಯಾವತ್ತೂ ಇಲ್ಲ. ಸರ್ಕಾರದ ಮೇಲೆ ವಿನಾಕಾರಣ ದೂಷಣೆ ಮಾಡ್ತಾ ಇದ್ದಾರೆ ವಿರೋಧ ಪಕ್ಷದವರು ಅನ್ನೋದಕ್ಕೆ ಅನ್ನೋದನ್ನು ಹೇಳಲಿಕ್ಕೆ ನಾನು ಇಚ್ಛಿಸ್ತೀನಿ. ಅದಕ್ಕೆ ನಾನು ಕ್ಲಾರಿಫಿಕೇಷನ್ ಕೊಡಲಿಕ್ಕೆ ತಮ್ಮನ್ನು ಇಷ್ಟು ತುರ್ತಾಗಿ ನಾನು ಈ ಒಂದು ಸಭೆಯನ್ನು ಕರೆದಿದ್ದು. ಯಾಕಂದರೆ ಇವತ್ತು ಗ್ಯಾರಂಟಿಗಳನ್ನೇ ಕೊಡಬಾರ್ದು, ಇದು ಸೋಮಾರಿಗಳನ್ನು ಮಾಡ್ತಕ್ಕಂಥ ಯೋಜನೆಗಳು ಅಂತ ಯಾರ ಬಾಯಿಂದ ಬರ್ತಾ ಇತ್ತೋ ಅವರಿವತ್ತು ರಾಜಕೀಯ ಲಾಭಕ್ಕಾಗಿ ಜನರನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸಕ್ಕಾಗಿ ಇಂಥ ಇಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಬೊಕ್ಕಸದಲ್ಲಿ ಏನು ದುಡ್ಡಿಲ್ಲ, ಇವ್ರಿಗೆ ಆಸಕ್ತಿ ಇಲ್ಲ, ಬಡವರು ಹೊಟ್ಟೆ ಮೇಲೆ ಹೊಡಿತಿದ್ದಾರೆ ಅಂತ ಏನೇನು ಇವರು ಬಾಯಲ್ಲಿ ಹೇಳ್ತಿದಾರಲ್ಲ, ಇದೆಲ್ಲ ಸತ್ಯಕ್ಕೆ ದೂರವಾದಂಥ ಮಾತು. ಇನ್ನೂ ಒಂದು ಹತ್ತು ಲಕ್ಷ ಜನ ಏನಾರು ಅರ್ಹರು ಸಿಕ್ಕಿದ್ರೆ ಅದರ ಅವ್ರಿಗೆ ಏನಾದರೂ ಇಡೀ ದೇಶದಲ್ಲಿ ನೀವೇ ಹೇಳಿ, ಇಡೀ ದೇಶದಲ್ಲಿ ಯಾರಾದರೂ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಂಥ ಮುಖ್ಯಮಂತ್ರಿಗಳಿದ್ದಾರಾ? ಅಧಿಕಾರ ವಹಿಸ್ಕೊಂಡ ಎರಡು ಸಾವಿರದ ಹದಿಮೂರರಲ್ಲಿ ಅವರು ಬಸವ ಜಯಂತಿ ದಿನ, ಅವತ್ತು ಅಕ್ಷಯ ತೃತೀಯ ಬಸವ ಜಯಂತಿ ದಿನ ಅವರು ಅಧಿಕಾರವನ್ನು ಮೇ ಹದಿಮೂರು, ನಾನು ಡೇಟ್ ಸರಿ ಹೇಳ್ಬೇಕಂದ್ರೆ ಮೇ ಹದಿಮೂರನೇ ತಾರೀಕು ಅಧಿಕಾರವನ್ನು ವಹಿಸ್ಕೊಳ್ತಾರೆ. ಅಧಿಕಾರ ವಹಿಸ್ಕೊಂಡ ಕೆಲವೇ ಕ್ಷಣಗಳಲ್ಲಿ ಅವರು ಕಚೇರಿಗೆ ಹೋಗಿ ಮಾಡ್ತಕ್ಕಂಥ ಪ್ರಪ್ರಥಮ ಕೆಲಸ ಏನಂದರೆ ಅನ್ನಭಾಗ್ಯ ಯೋಜನೆಯ ಒಂದು ಫೈಲಿಗೆ ಸಹಿಯನ್ನು ಹಾಕ್ತಕ್ಕಂಥದ್ದು. ಯಾರಾದರೂ ಇಡೀ ದೇಶದಲ್ಲಿ, ನಾನು ಮು ಪ್ರಧಾನಮಂತ್ರಿಗಳಿಗೂ ಕೇಳ್ತೀನಿ, ಇಂಥ ತಾವು ಪ್ರಧಾನಮಂತ್ರಿಗಳಾಗ್ತೀರಿ, ತಾವೇನಾದರೂ ಇಂಥ ಒಂದು ಯೋಜನೆಯನ್ನೇನಾದರೂ ತಂದ್ರ? ಬಡವರ ಹೊಟ್ಟೆಯನ್ನು ತುಂಬಿಸ್ಲಿಕ್ಕೆ ಏನಾದರೂ ಕಾರ್ಯಕ್ರಮಗಳನ್ನು ತಂದಿದ್ರೆ ಅದು ಕಾಂಗ್ರೆಸ್ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು. ಗರೀಬಿ ಹಟಾವೋ ಈ ಒಂದು ಪಡಿತರ ವ್ಯವಸ್ಥೆಯನ್ನು ತಂದಿದ್ಯಾರು? ಇಂದಿರಾ ಗಾಂಧಿಯವರ ಪ್ರಧಾನಮಂತ್ರಿ ಆಗಿದ್ದಾಗ, ಬಿ ಜೆ ಪಿನವರು ಪ್ರಧಾನಮಂತ್ರಿಗಳಾಗಿದ್ದಾಗ ಅಲ್ಲ. ಇದನ್ನು ನಾನು ಸಾರಿ ಸಾರಿ ಹೇಳ್ಬೇಕಾಗ್ತದೆ. ಇಪ್ಪತ್ತು ಅಂಶಗಳ ಕಾರ್ಯಕ್ರಮದ ಮುಖಾಂತರ ಗರೀಬಿ ಹಟಾವೋ ಅನ್ನೋವಂಥ ಕಾರ್ಯಕ್ರಮವನ್ನು ತಂದದ್ದು ನಮ್ಮ ಇಂದಿರಾ ಗಾಂಧಿಯವರು. ಪ್ರಪ್ರಥಮ ಮಹಿಳಾ ಪ್ರಧಾನಿಯಾಗಿ ಅವರು ಇಷ್ಟು ಕೆಲಸಗಳನ್ನು ಮಾಡಿದ್ರು. ಅದು ಬಿಡಿ, ಆಗಿನ ಕಾಲದಲ್ಲಿ ಆಯಿತು ಅಂತಂದ್ರಿ. Food security act, food security act, ಆಹಾರ ಭದ್ರತೆ ಕಾಯ್ದೆಯನ್ನು ತಂದಿದ್ದು ಬಿ ಜೆ ಪಿ ಸರ್ಕಾರ ಅಲ್ಲ, ಕಾಂಗ್ರೆಸ್ ಸರ್ಕಾರ. ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ತಂದಂಥ ಒಂದು ಕಾರ್ಯಕ್ರಮವಿದು. ಇವತ್ತು ಸುಮ್ಮನೆ ಮಾತನಾಡಿಕೊಂಡೇ ಇಷ್ಟು ವರ್ಷ ಕಾಲ ಕಳೆದಂಥ ಬಿ ಜೆ ಪಿ ಅವ್ರಿಗೆ ನಾನೇನು ಉತ್ತರ ಕೊಡಲಿಕ್ಕೆ ಇಚ್ಛಿಸೋದಿಲ್ಲ. ನಾವು ಕೆಲಸ ಮಾಡಲಿಕ್ಕೆ ಬಂದಿದ್ದೇವೆ, ನಾವು ಮಾತನಾಡಲಿಕ್ಕೆ ಬಂದಿಲ್ಲ, ಕೆಲಸ ಮಾಡಿ ತೋರಿಸ್ತಾ ಇದ್ದೀವಿ. ಅದರಲ್ಲಿ ಒಂದಷ್ಟು ಪರಿಷ್ಕರಣೆ ನಡೆದಾಗ ಇಂತಹ ಲೋಪದೋಷಗಳಾಗಿರ್ಬೋದು, ಏನಾದರೂ ಅರ್ಹರು ಕೂಡ ಬಿಟ್ಟೋಗಿರ್ಬೋದು. ಅದಕ್ಕಾಗಿ ನಾನು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು. ಏನಾದರೂ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ಏನು ನಾವು ಪರಿಷ್ಕರಣೆಯಲ್ಲಿ ಎ ಪಿ ಎಲ್ಗೆ ನಾವು ಮಾಡಿದ್ದೀವಿ, ಅದರಲ್ಲಿ ಏನಾದರೂ ಅವರು ಬಿ ಪಿ ಎಲ್ಗೆ ಅರ್ಹರು ಅಂತಿದ್ದರೆ ಖಂಡಿತ ನಾನು ನಿಮಗೆ ನಾನು ಮಾತು ಕೊಡ್ತೀನಿ, ಅವ್ರನ್ನ ಮತ್ತೆ ಬಿ ಪಿ ಎಲ್ಗೆ ಸೇರಿಸ್ತಕ್ಕಂಥ ಜವಾಬ್ದಾರಿ ನಮ್ಮದು.
ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ ನಾಮಕಾವಸ್ಥೆ ಇಲ್ಲಿ ಯೋಜನೆಗೊಂಡಿಲ್ಲ ಅಥವಾ ನೇಮಕಗೊಂಡಿಲ್ಲ. ಇದು ಜನರ ಪರವಾಗಿ, ಜನರ ಬದುಕಿಗಾಗಿ, ಜನರ ಹಕ್ಕುಗಳಿಗಾಗಿ ಕೆಲಸ ಮಾಡತಕ್ಕಂಥ ಒಂದು ಪ್ರಾಧಿಕಾರ. ನಾನು ಅದರ ಉಪಾಧ್ಯಕ್ಷಳಾಗಿ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಯಾರ್ಯಾರು, ನಾನು ಪ್ರಥಮ ಸಭೆಯಲ್ಲೂ ಕೂಡ ಇದೇ ಹೇಳಿದ್ದೆ, ಯಾರ್ಯಾರು ಅರ್ಹರಿದ್ದಾರೆ, ಗ್ಯಾರಂಟಿಗಳಿಂದ ವಂಚಿತರಾಗಿದ್ದಾರೆ, ಅವರನ್ನ ಗ್ಯಾರಂಟಿಗಳ ವ್ಯಾಪ್ತಿಗೆ ತರ್ತಕ್ಕಂಥ ಜವಾಬ್ದಾರಿಯನ್ನು ಇಲಾಖಾ ಅಧಿಕಾರಿಗಳು ಮಾಡಬೇಕಂತೇಳಿ ನಾನು ಆಗ ಪ್ರಥಮ ಸಭೆಯಲ್ಲಿ ನಾನು ಅವ್ರಿಗೆ ತಾಕೀತು ಮಾಡಿದ್ದೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಪ್ರಥಮ ಸಭೆ ನಡೆದಿತ್ತು. ಮುಂದುವರೆದು ನಾನು ಈ ಒಂದು ಪ ಈ ಒಂದು ಪತ್ರವನ್ನು ನಾನು ಮುಗಿಸಿ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಮೇಡಮ್, ಒಂದು ಕ್ವಶನ್ ಮೇಡಮ್. ಈಗ ಈಗ ವರ್ಷ ವಾರ್ಷಿಕವಾಗಿ ಒನ್ ಪಾಯಿಂಟ್ ಟೂ ಲ್ಯಾಕ್ ಕಡಿಮೆ ಇದ್ದವರಿಗೆ ಬಿ ಪಿ ಎಲ್ ಕಾರ್ಡ್ ಕೊಡ್ತೀರಿ ಅಂತ ಎಲಿಜಿಬಿಲಿಟಿ ಕ್ರೈಟೀರಿಯಾ.
ಹೇಳಿ. ಹೌದು
ಈಗ ನಮ್ಮ ಗ್ಯಾರಂಟಿ ಸ್ಕೀಮ್ ಮೂಲಕನೇ ಬಹುತೇಕ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಒಂದು ಫ್ಯಾಮಿಲಿಗೆ ನಮಗೆ ಕೊಡ್ಲಿಕ್ಕೆ ಆಗ್ತದೆ ಅಂತ ನಮ್ಮ ಸರ್ಕಾರ ಮಾಡ್ತಿದ್ದಾರೆ ಅಂತ ಎರಡು ಸಾವಿರ.
ಹೌದು
ಮತ್ತೊಂದು ಅರವತ್ತು, ಈಗ ನಾನು just because I I'm thinking, ಈಗ ಎಲ್ಲರೂ ಈಗ ಈ ಬಡತನ ನಿರ್ಮೂಲನೆ ಅಂತ ಹೇಳೋದು ಸರ್ಕಾರದ ಉದ್ದೇಶ. ಮತ್ ಈಗ ಕಡಿಮೆ, ಈಗ ನೀವು ಈಗ ಕಳ್ ಒಂದು ವರ್ಷದಿಂದ ಇಂಪ್ಲಿಮೆಂಟ್ ಮಾಡಿದ್ದೀರಿ ಗ್ಯಾರಂಟಿ ಸ್ಕೀಮ್, ತುಂಬ ಚೆನ್ನಾಗಿದೆ ಅನ್ಸ್ಕೊಂಡು. ಈಗ ಬಡವರ ಸಂಖ್ಯೆ ಕಡಿಮೆ ಆಗಬೇಕು, ಹೌದಲ್ವಾ? ಇನ್ ರ್ಯಾಷನಲ್ ಆಗಿ ಇದು ಆಗ್ಬೇಕೇನು ಅಂತ. ಆದ್ರೂ ಬಡವರ ಸಂಖ್ಯೆ ಯಾಕೆ ಕಡಿಮೆ ಆಗ್ತಿಲ್ಲ ಅಂತ ಏನಾದ್ರು ನಿಮಗೆ ಇದು ಬಂದು because ಈಗ
ಬಡವ್ರ ಸಂಖ್ಯೆ ಕಡಿಮೆ ಆಗೇನೆ ಎ ಪಿ ಎಲ್ಗೆ ಹೋಗಿದೆ ಅಂತ ನಾನು ಭಾವಿಸ್ತೀನಿ ಬಿಟ್ಟರೆ, ಇಲ್ಲಾಂದರೆ ಬಿ ಪಿ ಎಲ್ ಕಾರ್ಡ್ ಜಾಸ್ತಿ ಆಗಬೇಕಾಗಿತ್ತು.
ಓಕೆ ಓಕೆ.
ಬಡತನ ಜಾಸ್ತಿ ಆಗಿದ್ದರೆ, ನಾನು ಕೂಡ ಸ್ವಲ್ಪ ಓದ್ಕೊಂಡಿದ್ದೀನಿ, ನನಗನ್ಸುತ್ತೆ ಬಡತನ ಜಾಸ್ತಿ ಆದರೆ ಬಿ ಪಿ ಎಲ್ ಕಾರ್ಡ್ ಜಾಸ್ತಿ ಆಗುತ್ತೆ, ಎ ಪಿ ಎಲ್ ಕಾರ್ಡ್ ಜಾಸ್ತಿ ಆಗೋದಿಲ್ಲ. ಎಬೋವ್ ಪಾವರ್ಟಿ ಲೈನ್ ಯಾಕೆ ಬಂದಿದೆ ಕಾರ್ಡ್ಗಳಂತಂದರೆ ಇದೇ ಕಾರಣ, ಗ್ಯಾರಂಟಿಗಳಿರ್ಬೋದು. ನನಗೆ ಬಹುಶಃ ನಿಮ್ಮ ಪ್ರಶ್ನೆ ಬಹಳ ಚೆನ್ನಾಗಿದೆ ಇದು. ಇದನ್ನು ನಾನು ಕೂಡ ಮುಂದಿನ ದಿನಗಳಲ್ಲಿ ನನಗೆ ಆ ನಾಲ್ಕನೇ ತಾರೀಕು ಪ್ರಾಧಿಕಾರದ ವತಿಯಿಂದ ವಿಧಾನಸೌಧದಲ್ಲಿ ಮೀಟಿಂಗ್ ಇದೆ, ಇದನ್ನು ಕೂಡ ನಾನು ಮಾಡ್ತೇನೆ. ಯಾರಿಗಾದರೂ ಈ ಗ್ಯಾರಂಟಿಗಳಿಂದ ಇಷ್ಟು ಹಣ ಬಂದು ಅವರ ಆದಾಯ ಹೆಚ್ಚಾಗಿದ್ದರೆ ಅದನ್ನು ಕೂಡ ಈ ವ್ಯಾಪ್ತಿಗೆ ತರ್ತಾರೆ. ಬಹುಶಃ ಇಲ್ಲ, ನನಗೆ ಗೊತ್ತಿರೋ ಹಾಗೆ ಇಲ್ಲ. ಯಾಕಂದರೆ ಅವರ ಆದಾಯ ಅದು ಸುಮಾರು ವರ್ಷಗಳಿಂದ ಅವ್ರು ಬಂದಿರತಕ್ಕಂಥ ಆದಾಯವನ್ನು ಗಣನೆಗೆ ತಗೊಂಡು ಇದು ಸ್ಕ್ರೂಟಿನಿ ಮಾಡಲಾಗಿರ್ತದೆ. ಮತ್ತು ಯಾರಾದರೂ ಅಧಿಕಾರಿಗಳಿದ್ದರೆ, ಅವರ ಕುಟುಂಬದಲ್ಲಿ ಯಾರಾದರೂ ಸರ್ಕಾರಿ ನೌಕರರಾಗಿದ್ದರೂ ಕೂಡ ಇದನ್ನು ಹೊರತುಪಡ್ತಕ್ಕಂಥ ಒಂದು ಅವಕಾಶಗಳಿರ್ತವೆ. ಬಿಟ್ಟರೆ ಅಪ್ಪಿತಪ್ಪಿನೂ ಕೂಡ ಇವರು ಅಂತಹ ಒಂದು ಕೆಲಸವನ್ನು ಮಾಡಿ ಆ ಥರ ಇದ್ದರೆ ಇರ್ಬೋದು, ಒಂದು ಹತ್ತಾರು ಇಪ್ ಇಪ್ಪತ್ತು ಕಾರ್ಡು ಅಥವಾ ಒಂದು ಸಾವಿರ ಕಾರ್ಡು ಏನಾದರೂ ಆ ಥರ ನಮ್ಮ ಕಣ್ತಪ್ಪಿನಿಂದ ಏನಾದರೂ ನಮ್ಮ ಜಿಲ್ಲೆನಲ್ಲಿ ಆ ಥರ ಆಗಿದ್ದರೆ ನಾನು ಭರವಸೆ ಕೊಡ್ತೀನಿ, ನಾಳೆಯಿಂದನೇ ಅವ್ರು ಬಂದು ಅರ್ಜಿಯನ್ನು ಅವರ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೇ, ಏನು ಗ್ರಾಮ ಒನ್ ಮುಖಾಂತರ ಅವರು ಮತ್ತೆ ಅರ್ಜಿಯನ್ನು ಹಾಕಲಿಕ್ಕೆ ಅವಕಾಶವಿದೆ, ಅಲ್ಲೇ ಹಾಕಿದ್ರೆ ನಾವು ಖಂಡಿತ ಅದನ್ನು ಮತ್ತೆ ಸ್ಕ್ರೂಟಿನಿ ಮಾಡಿ ಅವ್ರಿಗೆ ಮತ್ತೆ ಅರ್ಹರಿಗೆ ಬಿ ಪಿ ಎಲ್ ಕಾರ್ಡನ್ನು ಕೊಡಿಸ್ತಕ್ಕಂಥ ಜವಾಬ್ದಾರಿ ಸರ್ಕಾರದ್ದು. ಈ ಪತ್ರವನ್ನು ಓದ್ಬಿಡ್ತೇನೆ. ಈ ನಿಟ್ಟಿನಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾ ಸಮಿತಿ ಹಾಗೂ ತಾಲೂಕು ಸಮಿತಿಗಳ ಅಧ್ಯಕ್ಷರುಗಳು ಮತ್ತು ಸದಸ್ಯರುಗಳು ತಮ್ಮ ತಮ್ಮ ಜಿಲ್ಲೆ, ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಮನ್ವಯ ಸಾಧಿಸಿ ಇಲಾಖೆಯು ರೂಪಿಸಿಕೊಂಡಿರುವ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಕಾರ್ಡುದಾರರ ಮೌಲ್ಯಮಾಪನ ಪರಿಷ್ಕರಣೆಯ ಪ್ರಕ್ರಿಯೆಗೆ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳುವಂತೆ ಈ ಮೂಲಕ ಸೂಚಿಸಿದೆ.
ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ತಾಲೂಕಾ ಸಮಿತಿಗಳ ಅಧ್ಯಕ್ಷರುಗಳು, ಸದಸ್ಯರುಗಳು ತೊಡಗಿಸಿಕೊಳ್ಳುವ ಈ ಮೌಲ್ಯಮಾಪನ ಕಾರ್ಯದಲ್ಲಿ ಅನ್ನಭಾಗ್ಯ ಯೋಜನೆಯ ಫಲವನ್ನು ಅನುಭವಿಸುತ್ತಿರುವ ಅನರ್ಹರು ಅನ್ನಭಾಗ್ಯ ಯೋಜನೆಯ ಫಲವನ್ನು ಅನುಭವಿಸುತ್ತಿರುವ ಅನರ್ಹರು ಎಂದರೆ ಸರ್ಕಾರಿ ನೌಕರರು, ಆದಾಯ ತೆರಿಗೆ ಪಾವತಿದಾರರು ಹಾಗೂ ಆರ್ಥಿಕವಾಗಿ ಸಬಲರಾಗಿರುವ ವರ್ಗವನ್ನು ತಪ್ಪದೇ ಗುರುತಿಸುವುದು ಮತ್ತು ಈ ಯೋಜನೆಯ ಅರ್ಹ ಫಲಾನುಭವಿಗಳಾದ ಬಿ ಪಿ ಎಲ್ ಕಾರ್ಡುದಾರರ ಕಟ್ಟಕಡ ಕಟ್ಟಕಡೆಯ ಫಲಾನುಭವಿಯು ಅನ್ನಭಾಗ್ಯ ಯೋಜನೆಯಿಂದ ವಂಚಿತರಾಗದಂತೆ ಕ್ರಮ ವಹಿಸುವುದು. ಸ್ಪಷ್ಟವಾಗಿದೆ ಇದು ಪತ್ರ. ವರ ಸದರಿ ಮೌಲ್ಯಮಾಪನ ಪ್ರಕ್ರಿಯೆಯಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಗಳು ಪ್ರತಿ ವಾರದ ವರದಿಗಳನ್ನು ತಪ್ಪದೇ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಿಗೆ ಸಲ್ಲಿಸುವುದು ಹಾಗೂ ಅದರ ಪ್ರತಿಯನ್ನು ಪ್ರಾಧಿಕಾರದ ವಿಭಾಗೀಯ ಉಪ ಅಧ್ಯಕ್ಷರುಗಳಿಗೆ ಸಲ್ಲಿಸತಕ್ಕದ್ದು. ವಿಭಾಗೀಯ ಉಪಾಧ್ಯಕ್ಷರುಗಳು ತಮ್ಮ ವಿಭಾಗದ ಕಾರ್ಯವ್ಯಾಪ್ತಿಯಲ್ಲಿನ ಮೌಲ್ಯಮಾಪನ ಪ್ರಗತಿಯ ಕುರಿತು ಪ್ರಾಧಿಕಾರದ ಅಧ್ಯಕ್ಷರಿಗೆ ಪ್ರತಿ ವಾರದ ಮಾಹಿತಿಯನ್ನು ನೀಡಲು ಕೋರಿದೆ. ಸ್ಪಷ್ಟವಾಗಿ ಆದೇಶ ಬಂದಿದೆ. ಈಗ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ, ಪ್ರಾಧಿಕಾರ ಈಗಾಗಲೇ ತಾಲೂಕು ಮಟ್ಟದಲ್ಲಿ ರಚನೆ ಆಗಿದೆ. ಪ್ರಾಧಿಕಾರದ ಸಭೆಗಳು ನಡೀತಾ ಇದ್ದಾವೆ. ದಯವಿಟ್ಟು ಆ ಕಡೆಯಿಂದ ಓಡಾಡಿ. ಪ್ರಾಧಿಕಾರದ ಸಭೆಗಳು ನಡೀತಾ ಇದ್ದಾವೆ. ಈಗಾಗಲೇ ನಾವು ತಾಲೂಕು ಸಮಿತಿಗಳಲ್ಲಿರೋರಿಗೆ ಅಧ್ಯಕ್ಷರುಗಳ ಮುಖಾಂತರ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇವೆ. ಏನಂತ, ನೀವು ಅಲ್ಲಿ ಪಂಚಾಯತ್ವಾರು ಮತ್ತು ವಾರ್ಡ್ವಾರು ಸದಸ್ಯರುಗಳು ಹದಿನೈದು ಸದಸ್ಯರುಗಳಿರ್ತಾರೆ. ಪ್ರತಿ ತಾಲೂಕಿನಲ್ಲಿ ಅಧ್ಯಕ್ಷರು ಸೇರಿದಂಗೆ ಹದಿನೈದು ಸದಸ್ಯರುಗಳಿರ್ತಾರೆ. ಇವ್ರುಗಳು ಅವರು ಈಗ ನನಗೆ ವಿಭಾಗವನ್ನು ಒಂದು ಕೊಟ್ಟಿದ್ದಾರೆ, ಹಾಗೇನೆ ಜಿಲ್ಲಾ ಪಂಚಾಯತ್ಗಳನ್ನು ಡಿವೈಡ್ ಮಾಡ್ಕೊಳ್ಳಿ, ವಿಭಾಗ ಮಾಡ್ಕೊಳ್ಳಿ ಮತ್ತು ವಾರ್ಡ್ಗಳನ್ನ ವಿಭಾಗ ಮಾಡ್ಕೊಳ್ಳಿ. ಇನ್ಮೇಲೆ ನಾನು ಏನು ಮಾಡ್ತೀನಿ, ಏನು ಮಾಡ್ತಾ ಇದ್ದೀರಾ ನೀವು, ಇದಕ್ಕೆ ನೀವೇನು ಈಗ ಪತ್ರ ಬಂತು, ಇದಕ್ಕೆ ಮುಂಚೆನೇ ಏನು ನಾವು ಪ್ಲ್ಯಾನ್ ಮಾಡಿದ್ದೇವೆ. ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಇದರ ನೋಡಲ್ ಅಧಿಕಾರಿಯಾಗಿರ್ತಾರೆ. ಜಿಲ್ಲಾ ಪಂಚಾಯತ್ ಇದರ ಅನುಷ್ಠಾನದ ಜವಾಬ್ದಾರಿಯನ್ನು ಜಿಲ್ಲೆಯಲ್ಲಿ ಹೊತ್ತಿದೆ. ಇಒಗಳು ತಾಲೂಕು ಮಟ್ಟದಲ್ಲಿ ನೋಡಲ್ ಅಧಿಕಾರಿಗಳು ಮತ್ತು ತಾಲೂಕು ಪಂಚಾಯತಿ ನಿರ್ವಹಣಾಧಿಕಾರಿಗಳ ಕಚೇರಿ ಇದರ ಒಂದು ಅನುಷ್ಠಾನದ ಜವಾಬ್ದಾರಿಯನ್ನು ಹೊತ್ಕೊಂಡಿರೋದ್ರಿಂದ ನಾವು ಪಿ ಡಿ ಒಗಳ ಸಭೆಯನ್ನು ಪಿ ಡಿ ಒಗಳ ಸಭೆಯನ್ನು ತತ್ಕ್ಷಣವಾಗಿ ಕರೆದು ಪಿ ಡಿ ಒಗಳಿಗೆ ಇದರ ಜವಾಬ್ದಾರಿಯನ್ನು, ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸ್ತಕ್ಕದ್ದಕ್ಕೆ ಈಗಾಗಲೇ ಪತ್ರವನ್ನು ಬರೆದಿದ್ದೇವೆ. ಮತ್ತು ಮುಂದುವರೆದು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಂದು ತಿಂಗಳಿಗಿಂತಲೂ ಹೆಚ್ಚು ಕಾಲ ಇದು ಬೇಕಾದರೆ ಒಂದು ತಿಂಗಳ ಒಂದು ಸಮಯವನ್ನು ನಿಗದಿಪಡಿಸ್ಕೊಂಡು ಗ್ಯಾರಂಟಿ ಅನುಷ್ಠಾನ ಅನುಷ್ಠಾನದ ವತಿಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇನೆಂದರೆ ನಮ್ಮ ನಡಿಗೆ ನಮ್ಮ ನಡಿಗೆ ಗ್ಯಾರಂಟಿ ಅನುಷ್ಠಾನದ ಕಡೆಗೆ, ಗ್ಯಾರಂಟಿಗಳ ಅನುಷ್ಠಾನದ ಕಡೆಗೆ. ಮತ್ತೆ ರಿಪೀಟ್ ಮಾಡ್ತೇನೆ ನಾನು, ನಮ್ಮ ನಡಿಗೆ ಗ್ಯಾರಂಟಿ ಅನುಷ್ಠಾನದಗಳ ಗ್ಯಾರಂಟಿಗಳ ಅನುಷ್ಠಾನದ ಕಡೆಗೆ ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ಅಭಿಯಾನವನ್ನು, ಏನು ಅಭಿಯಾನ, ಯಾರ್ಯಾರು ವಂಚಿತರಾಗಿದ್ದಾರೆ. ಒಂದು ಮೊದಲನೇದಾಗಿ ಈ ಕಾರ್ಡ್ಗಳ ವಿಚಾರ, ಬಿ ಪಿ ಎಲ್ಲಿಂದ ಎ ಪಿ ಎಲ್ ಆಗಿರೋರು ಖಂಡಿತ ಅವರು ಅನರ್ಹರ ಅರ್ಹರ ಅನ್ನೋದು. ಇದು ಸುಮ್ಮನೆ ಇಲ್ಲಿ ಕಚೇರಿನಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡಿದ್ರೆ ಆಗೋದಿಲ್ಲ. ಸೊ ನಾನು ಜಿಲ್ಲಾಧಿಕಾರಿಗೆ, ಜಿಲ್ಲಾ ಮಟ್ಟದ ಐದು ಅಧಿಕಾರಿಗಳಿಗೆ ಈಗಾಗಲೇ ಹೇಳಿದ್ದೀನಿ, ನೀವು ನಡಿಬೇಕು, ನಡೀರಿ. ಎಲ್ಲಿಗೋಗ್ಬೇಕು? ಮೊದಲು ಸ್ಲಮ್ಗಳಿಗೆ ಹೋಗೋಣ ನಡೀರಿ, ಕೊಳಚೆಗೇರಿ ಪ್ರದೇಶಗಳಿಗೆ ಹೋಗೋಣ ನಡೀರಿ, ಎಲ್ಲಿ ಬಡವರು ಅತಿ ಹೆಚ್ಚು ಇದ್ದಾರೆ ಅಲ್ಲಿ ಹೋಗೋಣ, ಅಲ್ಲಿ ಎಷ್ಟು ಕಾರ್ಡ್ಗಳು ಇದಾಗಿದೆ ನಡೀರಿ. ಈಗಾಗಲೇ ಈ ವಾರದಲ್ಲಿ ಹಾಕ್ಕೊಳ್ಬೇಕಾಗಿತ್ತು, ಕೆಲವು ಹಲವಾರು ಕಾರ್ಯಕ್ರಮಗಳಿರೋದ್ರಿಂದ ಮುಖ್ಯಮಂತ್ರಿಗಳು ಕೂಡ ಬರ್ತಾ ಇರೋದ್ರಿಂದ ಮುಂದಿನ ವಾರಕ್ಕೆ ಇದನ್ನು ವರ್ಗಾವಣೆಯನ್ನು ಮಾಡ್ಕೊಂಡಿದ್ದೇನೆ ನಾನೇ. ಮೊದಲು ನಾವು ಮೈಸೂರು ಸಿಟಿನಲ್ಲಿ ಬರ್ತಕ್ಕಂತಹ ಎಲ್ಲಿ ಕಾರ್ಡ್ಗಳು ಹೆಚ್ಚು ಇದಾಗಿದ್ದಾವೆ ಅಲ್ಲಿ ನಾವು ಈ ಒಂದು ಪಾದಯಾತ್ರೆ ಮುಖಾಂತರ ಅಧಿಕಾರಿಗಳೊಟ್ಟಿಗೆ ನಾನು ಹೋಗ್ತೀನಿ. ಜಿಲ್ಲೆನಲ್ಲಿ ತಾಲೂಕು ಮಟ್ಟದಲ್ಲಿ ತಾಲೂಕು ಮಟ್ಟದ ಅಧ್ಯಕ್ಷರುಗಳು ಹೋಗ್ತಾರೆ. ನಮ್ಮ ನಡಿಗೆ ಅಂದರೆ ಇದು ಸುಮ್ಮನೆ ಅಲ್ಲ, ನಡ್ಕೊಂಡು ಹೋಗಲೇಬೇಕು. ಯಾರ ಮನೆಗೆ? ಬಡವ್ರ ಮನೆಗೆ. ನಾವು ಮನೆಯಲ್ಲಿ ಆಫೀಸ್ನಲ್ಲಿ ಎ ಸಿಯಲ್ಲಿ ಕೂತ್ಕೊಂಡು ಕೆಲಸ ಮಾಡಿದ್ರೆ ಬಡವ್ರಿಗೆ ನಾವು ತಲುಪಲಿಕ್ಕೆ ಆಗೋದಿಲ್ಲ ಅಂತೇಳಿ ನಾನು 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 ಅಧಿಕಾರಿಗಳೊಟ್ಟಿಗೆ ಚರ್ಚಿಸಿ ನಮ್ಮ ಜಿಲ್ಲಾಧಿಕಾರಿಗಳು ಬಹಳ ಸ್ಪಂದನೆಯನ್ನು ಕೂಡ ಇದಕ್ಕೆ ಕೊಟ್ಟಿದ್ದಾರೆ, ಲಕ್ಷ್ಮೀಕಾಂತ್ ರೆಡ್ಡಿ ಅವರು, ಮತ್ತು ನಮ್ಮ ಸಿ ಒ ಅವರು ಗಾಯತ್ರಿ ಅವರು ಕೂಡ ಇದಕ್ಕೆ ಈಗಾಗಲೇ ಒಪ್ಪಿಗೆಯನ್ನು ಕೊಟ್ಟು, ಸಿ ಪಿ ಒ ಆದಂತಹ ಪ್ರಭುಸ್ವಾಮಿಯವರು ಇದರ ಕ ರೂಪುರೇಷೆಗಳನ್ನು ಈಗಾಗಲೇ ತಯಾರು ಮಾಡ್ತಿದ್ದಾರೆ. ಮುಂದಿನ ವಾರದಲ್ಲಿ ಬಹುಶಃ ಇದು ಪ್ರಪ್ರಥಮ ಕಾರ್ಯಕ್ರಮ ಆಗಬಹುದೇನೋ ಜಿಲ್ ರಾಜ್ಯದಲ್ಲಿ, ಜಿಲ್ಲೆ ನಮ್ಮ ಜಿಲ್ಲೆಯಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಇದು ಪ್ರತಿಷ್ಠಿತವಾದಂತಹ ನಮ್ಮ ಮುಖ್ಯಮಂತ್ರಿಗಳ ತವರು ಜಿಲ್ಲೆ. ಇಲ್ಲಿ ಒಬ್ಬರೇ ಒಬ್ಬರು ಫಲಾನುಭವಿಗಳು, ಅರ್ಹ ಫಲಾನುಭವಿಗಳು ಕೂಡ ತಪ್ಪಿಸ್ಕೋಬಾರ್ದು ನಮ್ಮ ಗ್ಯಾರಂಟಿಗಳಿಂದ ಅಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಇದಕ್ಕೆ ನಮ್ಮ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ಏನು ಪಿ ಡಿ ಒಗಳು, ಏನು ಗ್ರಾಮ ಪಂಚಾಯಿತಿ ಮಟ್ಟದ ಅಧಿಕಾರಿಗಳನ್ನು ಒಳಗೊಂಡಂತೆ ನಾವು ಕಾಲ್ನಡಿಗೆಯಲ್ಲೇ ಹೋಗ್ತೇವೆ.
ಈಗ ರದ್ದು ಮಾಡಿದ ನಂತರ ನೀವು ಅವ್ರನ್ನ ಮತ್ತೆ ಅರ್ಜಿ ತಗೊಳ್ಳಿ ಅನ್ನೋ ಬದಲಿಗೆ ಇದ್ದಾಗ್ಲೇನೆ ಅವ್ರನ್ನ ಕೂಲಂಕುಷವಾಗಿ ಒಂದಲ್ಲ ಎರಡು ಬಾರಿ ಪರಿಶೀಲನೆ ಮಾಡ್ಬೋದಾಗಿತ್ತಲ್ಲ ಅಂತ.
ಐದು ಈಗಾಗಿದೆ, ಪ್ರಕ್ರಿಯೆ ಆಗೋಗಿದೆ, ನಾಮ್ಸ್ ಬಂತು, ತತ್ಕ್ಷಣ ಆದೇಶ ಬಂತು. ಇದು ಈಗಲೇ ನಡೀತಿಲ್ಲ, ನಾಲ್ಕು ತಿಂಗಳಿಂದ ನಡೀತಿದೆ ಬಹುಶಃ. ಇದು ಇವಾಗ ತತ್ಕ್ಷಣ ಈ ತಿಂಗಳಾಗಿರೋ ಅಂಥ ಕಾರ್ಯಕ್ರಮ ಅಲ್ಲ ಬಹುಶಃ.
ಅಂದ್ರೆ ಈಗ ರದ್ದಾಗಿರೋರ್ದು ಅಧಿಕೃತವಾಗಿ ಆಗಿದೆ ಅಂತನಾ?
ನಾ ನೀವು ಎಷ್ಟೇ ಏನೇ ಹೇಳಿದ್ರು ಕೂಡ ಈಗ ರದ್ದಾಗಿಲ್ಲ, ಅದು ಎ ಪಿ ಎಲ್ಗೆ ಕನ್ವರ್ಟ್ ಆಗಿದೆ ಬಿ ಪಿ ಎಲ್ಲಿಂದ. ಆಮೇಲೆ ಇನ್ನೂ ಒಂದು ಕ್ಲಾರಿಟಿ ಕೊಡ್ಲಿಕ್ಕೆ ಇಚ್ಛಿಸ್ತೇನೆ, ಗೃಹಲಕ್ಷ್ಮಿ ನಿಂತೋಗ್ಬಿಡುತ್ತಾ ಬಿ ಪಿ ಎಲ್ಲಿಂದ ಎ ಪಿ ಎಲ್ ಆದವ್ರಿಗೆ? ಇಲ್ಲ. ಎ ಪಿ ಎಲ್ ಕಾರ್ಡ್ದಾರರಿಗೂ ನಾವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿ ಆ ಯಜಮಾನಿಯರಿಗೆ ಕೊಡ್ತಾ ಇದ್ದೇವೆ.
ಅಲ್ಲ ಮೇಡಮ್, ಈಗ ನಾಲ್ಕು ನಾಲ್ಕು ತಿಂಗಳಿಂದ ಪರಿಶೀಲನೆ ಮಾಡಿದಾರೆ, ಪರಿಶೀಲನೆ ಮಾಡಿ ರದ್ದು ಮಾಡಿರೋದು ಹಾಗಾದ್ರೆ ಮತ್ತೆ ಆ ರೀತಿ ರದ್ದು ಮಾಡಿದ ನಂತರ ಮತ್ತೆ ಅವ್ರನ್ನ ಬಿ ಪಿ ಎಲ್ ಇದ್ರೆ ಅರ್ಜಿ ಹಾಕಿ, ಅರ್ಹರು ಇದ್ರೆ ಅರ್ಜಿ ಹಾಕಿ ಅಂತ ಅನ್ನೋದು ಯಾಕೆ?
ಹಾಗಾಗಿ ಅರ್ಜಿ ಹಾಕಿ ಅಂತ ಅವ್ರನ್ನ ಅರ್ಜಿ ಹಾಕಿ ಕಾಯಲ್ಲ ನಾವು. ನಾವೇ ಈಗ ಬೂತ್ ಬೂತ್ ಮಟ್ಟದಲ್ಲಿ ತಾಲೂಕು ಮಟ್ಟದ ಸಮಿತಿಯವರು ಜವಾಬ್ದಾರಿ ವಹಿಸ್ಕೊಂಡು ಈಗಾಗಲೇ ಪ್ರಕ್ರಿಯೆ ಶುರುವಾಗಿದೆ. ನಾನು ಹೇಳ್ತಾ ಇದ್ದೀನಿ, ಪ್ರಕ್ರಿಯೆ ಶುರುವಾಗಿದೆ ಈಗಾಗಲೇ ಫೀಲ್ಡಲ್ಲಿ ಅವರು. ಈಗ ನಮಗೆ ಮಾಹಿತಿ ಇದೆ, ಹ್ಯಾಂಡ್ಫುಲ್ ಮಾಹಿತಿ ಇದೆ. ನಾನು ಮುಂದಿನ ವಾರದಲ್ಲಿ ಅದಕ್ಕೋಸ್ಕರ ನಾನು ನಮ್ಮ ಆಶಾ ವರ್ಕರ್ಸ್ ಮತ್ತು ಅಂಗನವಾ ಅಂಗನವಾಡಿ ನನ್ನ ನಮ್ಮ ಸಹೋದರಿಯರ ಸಹಾಯವನ್ನು ಕೇಳ್ತಾ ಇದ್ದೀನಿ. ಒಂದು, ನಾವು ಇಲ್ಲಿ ಒಂದು ಸಭೆಯನ್ನು ಕರೆದು ಅವ್ರಿಗೆ ಈ ಜವಾಬ್ದಾರಿಯನ್ನು ವಹಿಸ್ತಾ ಇದ್ದೇವೆ. ಅವ್ರಿಗೆ ಈಗ ಈಗಾಗಲೇ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಮಗೆ ಮಾಹಿತಿ ಇದೆ.
ಈಗ ಹತ್ತು ಕಾರ್ಡ್ ಒಂದು ಗ್ರಾಮ ಪಂಚಾಯತಿ ಯಾವುದೋ ಈಗ ಪಕ್ಕದಲ್ಲೇ ಇರೋವಂಥ ಶ್ರೀರಾಮ್ಪುರ ಇರ್ಬೋದು, ಅಲ್ಲಿ ಏನಾದರೂ ಹತ್ತು ಕಾರ್ಡ್ ಮೈನಸ್ ಆಗಿದ್ದರೆ ಅರ್ಹರ ಅನರ್ಹರ ಅಲ್ವಾ ಅನ್ನೋದನ್ನು ಈಗಾಗಲೇ ನಮ್ಮ ಆಶಾ ವರ್ಕರ್ಸ್ಗೆ ಮಾಹಿತಿ ಇದೆ, ಅಂಗನವಾಡಿ ವರ್ಕರ್ಸ್ಗೆ ಮಾಹಿತಿ ಇದೆ, ಇದು ನಮ್ಮ ಪಂಚಾಯತ್ ಮಟ್ಟದ ಅಧಿಕಾರಿಗಳಿಗೂ ಮಾಹಿತಿ ಇದೆ. ಸೊ ಅಂಥವ್ರಿದ್ರೆ ಅವರೇನು ಬಂದು ಅರ್ಜಿ ಹಾಕಬೇಕಾಗಿಲ್ಲ. ನಾವು ಈ ಪ್ರಕ್ರಿಯೆ ಶುರು ಮಾಡಿದ್ವಲ್ಲ, ಈಗ ಆದೇಶ ಬಂದ್ಬಿಟ್ಟಿದೆ, ಈಗಾಗಲೇ ಅರ್ಜಿಗಳನ್ನ ಇವತ್ತಿಂದನೇ ಹಾಕ್ಲಿಕ್ಕೆ ಶುರು ಆಗಿಬಿಟ್ಟಿದ್ದಾರೆ. ನಮಗೆ ವಂಚಿತರಾಗಿದ್ದೀವಿ, ನೀವು ಯಾಕೆ ಎ ಪಿ ಎಲ್ ಮಾಡಿದರೆ ನಾವು ಬಿ ಪಿ ಎಲ್ ಅಂಡರ್ ಬರ್ತೀವಿ, ನಮ್ಮ ಅರ್ಜಿನ ತಗೊಂಡು ಪರಿಶ್ ಪರಿಶೀಲನೆ ಮಾಡಿ ಅಂತ ಅವ್ರು ಬರಬೇಕಾಗಿಲ್ಲ. ನಾವೇ ಮನೆ ಮನೆಗಳಿಗೆ ಹೋಗ್ತೀವಿ, ನಿಮ್ಮದು ಬಿ ಪಿ ಎಲ್ ಕಾರ್ಡ್ ರದ್ದಾಗಿದೆ ಅನ್ನೋ ಮಾಹಿತಿ ಈಗ ಈಗ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ಏನು ದೊಡ್ಡ ಮಾಹಿತಿ ಅಲ್ಲ, ಇದು ದೊಡ್ಡ ಮಾಹಿತಿ ಅಲ್ಲ. ತಾಲೂಕು ಮಟ್ಟಕ್ಕೆ ಡಿವೈಡ್ ಮಾಡಿದ್ರೆ ಬಹುಶಃ ಒಂದು ಐನೂರು ಆರುನೂರು ಕಾರ್ಡು ಬರ್ಬೋದು ಒಂದೊಂದು ತಾಲೂಕು ಮಟ್ಟದಲ್ಲಿ ಅಷ್ಟೇ. ಐನೂರಿಂದ ಒಂದು ಆರುನೂರು, ಮ್ಯಾಕ್ಸಿಮಮ್ ಒಂದು ಏಳ್ನೂರು ಕಾರ್ಡ್ ಇರ್ಬೋದು ಅಷ್ಟೇ.
ಅಂದ್ರೆ ಎಲ್ಲರನ್ನೂ ಭೇಟಿ ಮಾಡ್ತೀರಾ ಮೇಡಮ್ ನೀವು ಈಗ?
ಅದನ್ನೇನು ಖಂಡಿತ ಖಂಡಿತ
ಅವ್ರು ನಾಲ್ಕು ಸಾವಿರ ಜನ
ತಾಲೂಕು ಒಂಚೂರು ಮಾಹಿತಿ.
ಖಂಡಿತ ತಾಲೂಕುವಾರು ಮಾಹಿತಿ ಕೊಡ್ತೇನೆ.
ಮೇಡಮ್. ಹಿಂದೆ ಎಲ್ಲ ಈಗ ಆ, ಅಕ್ರಮವಾಗಿ ಬಿ ಪಿ ಎಲ್ ಕಾರ್ಡ್ ತಗೊಂಡ್ರೆ ಅವ್ರಿಗೆ ಮೂರ್ ಬಾರಿ ನೋಟಿಸ್ ಕೊಟ್ಟು ಅದಾದ್ಮೇಲೂ ಅವರು ಬಿ ಪಿ ಎಲ್ ನ ಹಿಂದಿರುಗಿಸ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಎಫ್ I R ಮಾಡ್ತಿದ್ರು.
ಒಂದು ನಿಮಿಷ ದಯವಿಟ್ಟು, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅದಕ್ಕಿಂತ ಮುಂಚೆ ನಾನು ಒಂದು ನನ್ನ ಕಾರ್ಯಕ್ರಮದ ಬಗ್ಗೆ ಹೇಳ್ತೇನೆ.
ಆ ಥರದ್ದು ಎಷ್ಟು ಕೇಸಸ್ ಆಗಿದೆ ಅಂತ ಮೇಡಮ್
ನಾವೇನು ಮಾಡಬೇಕನ್ನೋದು ಫಸ್ಟ್ ಮುಖ್ಯ.
ಹೇಳಿ.
ಈಗ ಸಮಸ್ಯೆ ಬಂದಾಗ ಅಧಿಕಾರಿಗಳು ಮತ್ತು ನಾವುಗಳು ಕೈ ಕಟ್ಟಿ ಕುತ್ಕೊಳ್ಳೋದಲ್ಲ, ಅವ್ರ ಅರ್ಜಿ ಹಾಕ್ಲಿ ಅಂತೇಳಿ ಇನ್ನೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ನಾವು. ನೀವು ಅದಾಲತ್ ಅನ್ನೋ ಒಂದು ಮಾತನ್ನು ಕೇಳಿರ್ಬೋದು. ಗ್ಯಾರಂಟಿ ಅದಾಲತನ್ನು ಮೈಸೂರು ಜಿಲ್ಲೆಯಲ್ಲಿ ನಾವು ಈ ಒಂದು ಹದಿನೈದು ದಿನಗಳೊಳಗೆ ಆಯೋಜನೆಯನ್ನು ಮಾಡ್ತಾ ಇದ್ದೇವೆ. ಗ್ಯಾರಂಟಿ ಅದಾಲತ್ನಲ್ಲಿ ಅಲ್ಲೇ ಆ ಒಂದು ಸ್ಪಾಟ್ನಲ್ಲೇ ಆ ಒಂದು ಕ್ಷಣದಲ್ಲೇ ಬರ್ತಕ್ಕಂತಹ ಯಾರು ಬಡವರ ಒಂದು ಅನರ್ಹ ಆಗಿದ್ದರೆ, ಅದಕ್ಕೆ ಅರ್ಹರಿದ್ದರೆ ಖಂಡಿತ ಅವ್ರಿಗೆ ಆ ಸ್ಥಳದಲ್ಲೇ ಅವ್ರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಐದು ಇಲಾಖೆ ವತಿಗಳಿಂದ ಇಟ್ಕೊಂಡು ನಾವು ನಮ್ಮ ಮೈಸೂರು ಜಿಲ್ಲಾ ಪಂಚಾಯತ್ನಲ್ಲೇ ನಾವು ಮಾಡ್ತಾ ಇದ್ದೀವಿ. ಹೌದು, ಅವರೇನಾದರೂ ಅರ್ಹ ಒಂದು ತಿಂಗಳು ಅಷ್ಟೇ ಆಗಿದೆ, ಇವಾಗ ನಾವು ಅವ್ರನ್ನ ಕೈ ಬಿಟ್ಟು ಒಂದು ತಿಂಗಳು ಅಷ್ಟೇ ಆಗಿದೆ. ಆ ಥರದ್ದು ಏನಾದ್ರು ಇದ್ದರೆ ಅದನ್ನು ಸೇರಿಸಿ ಅವ್ರಿಗೆ ಅರ್ಹರಿಗೆ ನಾವು ಕೊಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮದು ಅನ್ನೋದನ್ನು ನಾನು ಸಾರಿ ಸಾರಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈಗ ನಿಮ್ಮ
ಆ ತಾಲೂಕು ಅವ್ರದ್ದು ಹೇಳ್ಬಿಡಿ ಮೇಡಮ್ ಫಸ್ಟ್.
ಮೇಡಮ್, ನಮ್ದೊಂದು ಪ್ರಶ್ನೆ. ಇವಾಗ ಮನೆ.
ಇರಿ ಇರಿ ಒಂದು ನಿಮಿಷ ಒಂದು ನಿಮಿಷ, ತಾವು ಗ್ಯಾರಂಟಿ ಸದಸ್ಯರಿದ್ದೀರಿ, ಆಮೇಲೆ ಮಾತಾಡ್ತೀವಿ. ಮಾಡಲು ಬ್ಯಾಂಕ್ ಖಾತೆ ಸಮಸ್ಯೆ ಇರುವ ಕೆಲವು ಪಡಿತರ ಚೀಟಿಗಳನ್ನು ನಾವು ತಡೆ ಹಿಡಿದಿದ್ದೇವೆ. ಅದರಲ್ಲಿ ಎಚ್ ಡಿ ಕೋಟೆ ಐನೂರ ಐವತ್ತೇಳು, ಹುಣಸೂರು ಏಳ್ನೂರ ಐವತ್ತೈದು, K R Nagar in H D Kote N P C I failure ಅಂತ ಹೇಳ್ತೇವೆ ಇದನ್ನು, N P C I failure D B T ಮಾಡಲು ಬ್ಯಾಂಕ್ ಖಾತೆ ಸಮಸ್ಯೆ ಇರುವ ಪಡಿತರ ಚೀಟಿಗಳ ಸಂಖ್ಯೆ ಎಚ್ ಡಿ ಕೋಟೆ ಐನೂರ ಐವತ್ತೇಳು, ಹುಣಸೂರು ಏಳ್ನೂರ ಐವತ್ತೈದು, ಕೆ ಆರ್ ನಗರ ಇನ್ನೂರ ತೊಂಬತ್ತೈದು, ಮೈಸೂರು ಮೂರು ಸಾವಿರದ ಇನ್ನೂರ ಏಳು, ನಂಜನಗೂಡು ಸಾವಿರದ ಇನ್ನೂರ ಇಪ್ಪತ್ತೈದು, ಪಿರಿಯಾಪಟ್ಟಣ ನಾನ್ನೂರ ಎಂಬತ್ತೆಂಟು, ಸಾಲಿಗ್ರಾಮ ಮುನ್ನೂರ ಒಂದು, ಸರಗೂರು ಇನ್ನೂರ ನಲವತ್ತೆಂಟು, ಟಿ ನರಸೀಪುರ ಎಂಟುನೂರ ಐವತ್ತಾರು. ಇದು ಖಾತೆಗಳನ್ನು ಡಿ ಬಿ ಟಿ ಮಾ ಮುಖಾಂತರ ಬ್ಯಾಂಕ್ ಖಾತೆ ಸಮಸ್ಯೆಯಿಂದ ತಡೆ ಹಿಡಿದಿರ್ತಕ್ಕಂಥ ಕಾರ್ಡ್ಗಳ ಸಂಖ್ಯೆ ಇದು ಏಳು ಸಾವಿರದ ಒಂಬೈನೂರ ಮೂವತ್ತೆರಡು. ಎಲ್ಲಿ ಅವರು ಅದು ಎ ಡಿ ಅವ್ರು ಎಲ್ಲೋದ್ರು? ಕರೀರಿ ಅವ್ರನ್ನ. ಏನು ಮಾಡ್ತಾರೆ ಅವರು? ಏನು ಮಾಡ್ತಾರೆ? ಇಲ್ಲ ಇರಿ, ಒಂದು ನಿಮಿಷ ಇರಿ, ಇನ್ನೇನಾದರೂ ಮಾಹಿತಿ ಇದ್ದರೆ ಕೊಟ್ಬಿಡೋಣ. ನಮ್ಮ ನಡಿಗೆ ಗ್ಯಾರಂಟಿ ಅನುಷ್ಠಾನದ ಕಡೆಗೆ ಅನ್ನೋ ಒಂದು ಏನಂತೀನಿ ಇದು
ಸ್ಲೋಗನ್
ಬರೀ ಸ್ಲೋಗನ್ ಆಗೋದಿಲ್ಲ ಇದು ಕೆಲಸ ಮಾಡಲಿಕ್ಕೆ.
ಮೂವ್ಮೆಂಟ್.
ಮತ್ತು ಇನ್ನೊಂದು ಗ್ಯಾರಂಟಿ ಅದಾಲತ್ತು, ಗ್ಯಾರಂಟಿ ಅದಾಲತ್ತ ಮುಖ ಇದು ಪ್ರತಿ ತಾಲೂಕಲ್ಲೂ ಕೂಡ ಮಾಡ್ತಾರೆ. ಜಿಲ್ಲಾ ಮಟ್ಟದಲ್ಲಿ ಒಂದು ಮಾಡಿದ್ಮೇಲೆ ಈಗ ಮೈಸೂರು ನಗರಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕಾಗ್ತದೆ. ಅದಾದ ನಂತರ ತಾಲೂಕು ಮಟ್ಟದಲ್ಲಿ ಈ ಗ್ಯಾರಂಟಿ ಅದಾಲತ್ತನ್ನು ನಾವು ಮಾಡಲಿಕ್ಕೆ ಈಗಾಗಲೇ ರೂಪುರೇಷೆಯನ್ನು ಸಿದ್ಧಪಡಿಸ್ಕೊಂಡಿದ್ದೀವಿ. ಇನ್ನು ಮುಂದೆ ನಾವು ಅರ್ಹರನ್ನು ಅನ್ ಅರ್ಹರಿದ್ದರೆ ಯಾರಾದರೂ ಕೈ ಬಿಟ್ಟೋಗಿದ್ದರೆ ಅವ್ರನ್ನ ಅನರ್ಹ ಆಗಿದ್ದರೆ ಅವ್ರನ್ನ ಅರ್ಹರ ವ್ಯಾಪ್ತಿಗೆ ತರ್ತಕ್ಕಂಥದ್ದು, ಮತ್ತು ಯಾರಾದರೂ ಅನರ್ಹರು ಅರ್ಹರಾಗಿದ್ದರೆ ಅವ್ರನ್ನ ಅನರ್ಹರ ಪಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿಯನ್ನು ಪಾರದರ್ಶಕವಾಗಿ ಮಾಡ್ತೇವೆ.